से आपण गोर बाई भेनुन मार Teej हब्बाती शुभाशय। जय सेवालाल। से ये वीडियो पूरा देखो, ये वीडियोन लाइक करो, शेयर करो अन सब्सक्राइब करो। आपण गोरमाटीर ई वीडियो सेज वडी फेमस वेनु, आपण संस्कृति कांई छ, आपण चाल चलन कांई छ, आपण ड्रेस कांई छ, ई सेज वडी मालम वेनु। से आपण गोर भाई भेन अति अति जापाती आपण गोरमाटीर ಬಗ್ಗೆ हेम्मेती हम सेज वडी दकाळनु। ईज मार सेज वडीती कोशिश छ। ಎಲ್ಲರಿಗೂ ಈ ನಮ್ಮ Teej ಹಬ್ಬ, ಗೌರಿ ಹಬ್ಬದ ಶುಭಾಶಯಗಳು. ಈ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತೀವಿ, ಇದರ ಮಹತ್ವವೇನೆಂಬುದನ್ನು ತಿಳ್ಕೊಳ್ಳೋಣ. ನಮ್ಮ ಈ ಬಂಜಾರರ Teej ಹಬ್ಬದ ಪ್ರಮುಖ ಮಹತ್ವವೇನೆಂದರೆ, ಇದು ಮಳೆಗಾಲವನ್ನು ಸ್ವಾಗತಿಸುವ ಹಬ್ಬವಾಗೈತಿ. ಉತ್ತಮ ಮುಂಗಾರು ಮಳೆ, ಸಮೃದ್ಧ ಬೆಳೆ ಮತ್ತು ಒಳ್ಳೆಯ ವರವನ್ನು ಕರುಣಿಸುವಂತೆ ನಾವು ಭವಾನಿ ದೇವಿಯನ್ನು ಪ್ರಾರ್ಥಿಸಲು ಈ ಹಬ್ಬವನ್ನು ಆಚರಿಸಲಾಗ್ತದೆ. ಈ ಹಬ್ಬದಲ್ಲಿ ನಮ್ಮ ಬಂಧು ಬಾಂಧವರೆಲ್ಲ ಸೇರಿ ಈ ಹಬ್ಬವನ್ನು ಅತ್ಯಂತ ಸುಂದರವಾಗಿ ನೃತ್ಯ ಸಂಗೀತದೊಂದಿಗೆ ನಾವು ಆಚರಣೆ ಮಾಡ್ತೀವಿ. ಹೌದಪ್ಪ, ಹಾಗಾದರೆ ನಮ್ಮ ಸಾಂಸ್ಕೃತಿಕ ಪರಂಪರೆ ಏನು? ಇದು ಬಂಜಾರ ಸಮುದಾಯದ ಪ್ರಾಚೀನ ಸಂಸ್ಕೃತಿ ಮತ್ತು ಸಂಪ್ರದಾಯಗಳನ್ನು ರಕ್ಷಿಸುವ ಒಂದು ವೇದಿಕೆಯಾಗಿದೆ. ಇದರಿಂದ ನಾವು ನಮ್ಮ ಗುರುತುಗಳನ್ನು ಉಳಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ನೋಡಿ, ಇದು Teej ಹಾಕುವ ಮೊದಲನೇ ದಿನ. ಎಲ್ಲ ಬುಟ್ಟಿಗಳಲ್ಲಿ ಮಣ್ಣನ್ನು ಹಾಕಿ, ಗೋಧಿ ಒಂದು ದಿನ ಮೊದಲು ನೆನೆಸಿಟ್ಟು ಆ ಗೋಧಿಯನ್ನು ಹಾಕಿ 8 ದಿನಗಳ ಕಾಲ ಸಸಿಯನ್ನು ಬೆಳೆಸುತ್ತಾರೆ. ಎಂಟನೇ ದಿನದಂದು ತಮ್ಮ ತಮ್ಮ ಮನೆಯಲ್ಲಿ ತಮ್ಮ ದೇವಿಯ ಮುಂದೆ ಅಥವಾ ಒಂದು ವೇದಿಕೆಯನ್ನು ಮಾಡಿ ಅಲ್ಲಿ ಆ ಸಸಿಗಳ ಬುಟ್ಟಿಗಳನ್ನು ಇಟ್ಟು ಪೂಜೆಯನ್ನು ಮಾಡಿ ಹಾಡಿ ಸಂಭ್ರಮ ಪಡುತ್ತಾರೆ. ಈ ಹಬ್ಬವು ಸಮುದಾಯ ಅಂದರೆ ನಮ್ಮ ಕಮ್ಯುನಿಟಿಯ ಸದಸ್ಯರಲ್ಲಿ ಐಕ್ಯತೆ ಮತ್ತು ಸಂತೋಷವನ್ನು ತರುತ್ತದೆ. ಏಕೆಂದರೆ ಎಲ್ಲರೂ ಒಟ್ಟಿಗೆ ಸೇರಿ ಹಾಡುಗಳನ್ನು ಹಾಡುತ್ತಾ, ನೃತ್ಯಗಳನ್ನು ಮಾಡುತ್ತಾ ಈ ಹಬ್ಬವನ್ನು ಆಚರಣೆಯನ್ನು ಮಾಡಿ ಎಲ್ಲರೂ ಕೂಡ ಭಾಗವಹಿಸ್ತಾರೆ. ಇನ್ನೊಂದು ಮುಖ್ಯ ವಿಶೇಷತೆ ಏನಂದರೆ, ಮಹಿಳೆಯರು ಪ್ರಾರ್ಥನೆ ಮಾಡ್ತಾರೆ. ಯಾಕೆಂದರೆ ಮದುವೆಯಾಗದ ಹುಡುಗಿಯರು ಒಳ್ಳೆಯ ಪತಿಯನ್ನು ಪಡೆಯಲು ಮತ್ತು ವಿವಾಹಿತ ಮಹಿಳೆಯರು ತಮ್ಮ ಗಂಡಂದಿರ ಯೋಗಕ್ಷೇಮ ಹಾಗೂ ದೀರ್ಘಾಯುಷ್ಯಕ್ಕಾಗಿ ಈ ಪೂಜೆಯಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾರೆ. ಇನ್ನು ಆಧ್ಯಾತ್ಮಿಕತೆ ಬಗ್ಗೆ ಹೇಳೋದಾದರೆ, ಭವಾನಿ ದೇವಿಯನ್ನು ಪೂಜಿಸುವ ಮೂಲಕ ದೇವಿಯ ಆಶೀರ್ವಾದವನ್ನು ಪಡೆಯಲು ಪ್ರಯತ್ನಿಸಲಾಗುತ್ತದೆ ಮತ್ತು ಪ್ರಾರ್ಥನೆಯ ನಂತರ ಎಲ್ಲರಿಗೆ ಸಿಹಿ ಊಟವನ್ನು ಬಡಿಸಲಾಗುತ್ತದೆ. ಹಾಗಾದರೆ ಆಚರಣೆ ಏನಪ್ಪ? ಹಬ್ಬದ ಸಮಯದಲ್ಲಿ ಮಹಿಳೆಯರು ಹೊಸ ಬಿದಿರಿನ ಬುಟ್ಟಿಗಳಲ್ಲಿ ಗೋಧಿ ಬೀಜಗಳನ್ನು ಬಿತ್ತಿ 9 ದಿನಗಳವರೆಗೆ ದಿನಕ್ಕೆ ಮೂರು ಬಾರಿ ನೀರು ಹಾಕುತ್ತಾರೆ. 9 ದಿನಗಳ ನಂತರ ಹುಡುಗಿಯರು ತಮ್ಮ ತಲೆಯ ಮೇಲೆ ಈ ಬುಟ್ಟಿಗಳನ್ನು ಹೊತ್ತುಕೊಂಡು ನೃತ್ಯ ಹಾಡುಗಳೊಂದಿಗೆ ಊರ ಮುಂದೆ ಮೆರವಣಿಗೆ ನಡೆಸುತ್ತಾರೆ.
ಸಂಜೆಯ ಪೂಜೆ ನಂತರ ಮತ್ತೆ ಬೆಳಿಗ್ಗೆ ಮರುದಿನ ಒಂಬತ್ತನೇ ದಿನದ ಪೂಜೆಯೊಂದಿಗೆ ದೇವಿಯ ಬುಟ್ಟಿಗಳನ್ನು ಮೆರವಣಿಗೆಯ ಮೂಲಕ ನಾವು ಗುಡಿಯ ಹತ್ತಿರ, ಅಂದರೆ ಸಾಮಾನ್ಯವಾಗಿ ಎಲ್ಲರೂ ಮೆರವಣಿಗೆ ಮಾಡ್ತಾ ಎಲ್ಲರೂ ಬೀದಿಯಿಂದ ಮುಖ್ಯ ದೇವಸ್ಥಾನದೆಡೆಗೆ ಹೋಗ್ತಾರೆ. ಇದು ನೋಡಿ, ನಮ್ಮ ನೀಲಾನಗರದ ಶಕ್ತಿಪೀಠದ ಮಹಾರಾಜರಾದ ಕುಮಾರ್ ಮಹಾರಾಜರವರ ಮನೆಯ ಕುಟುಂಬಸ್ಥರು ನಾವೆಲ್ಲ ಸೇರಿ ಆ ದೇವಿಯ ಬುಟ್ಟಿಯೊಂದಿಗೆ ಮನೆಯಲ್ಲಿ ಎಲ್ಲ ಪೂರ್ವಜರು ಹಾಗೂ ತಾಯಿಯನ್ನು ಉದ್ದೇಶಿಸಿ ಗೀತೆಯೊಂದಿಗೆ, ನೃತ್ಯದೊಂದಿಗೆ ಸಂಭ್ರಮ. ಮೂಲ ಶಕ್ತಿಪೀಠದ ಮಹಾರಾಜರಾದ ಲೀಲಾಸಾಬ್, ಕೋಮಾಸಾಬ್ ಹಾಗೂ ತಾಯಿ ಜಗದಂಬೆಯನ್ನು ಕುರಿತು ಅವರ ಕುಟುಂಬಸ್ಥರು ಹಾಡಿ ಆ ನೃತ್ಯದೊಂದಿಗೆ ಅವರ ನೆನಪನ್ನು ಮಾಡಿಕೊಳ್ಳುತ್ತಾರೆ.
हाता मोती खलरीच बाई, हाता मोती खलरीच बाई, हाता मोती खलरीच बाई, हाता मोती खलरीच। हातेम खडगा वाळीयेम रामा, हाता मोती खलरीच बाई, हाता मोती खलरीच बाई, हाता मोती खलरीच बाई, हाता मोती खलरीच। पीळे मुगरे डोळे हसले वाळीयेम रामा, हाता मोती खलरीच बाई, हाता मोती खलरीच बाई, हाता मोती खलरीच बाई, हाता मोती खलरीच। कडेम पटे वाळीयेम रामा, हाता मोती खलरीच बाई, हाता मोती खलरीच बाई, हाता मोती खलरीच। नीला बापू बेटो सोनेरी पालकीमा, नीला बापू बेटो
सोनेरी पालकीमा,
नीला बापू बेटो
सोनेरी पालकीमा,
नीला बापू बेटो
सोनेरी पालकीमा, नीला बापू बेटो। ಈ ರೀತಿ ಎಲ್ಲರೂ ತಮ್ಮ ತಮ್ಮ ಮನೆಗಳಲ್ಲಿ ಪೂಜಿಸಿ, ಗೌರವಿಸಿ, ಆ ದೇವಿಯ ಬುಟ್ಟಿಯನ್ನು ಹೊತ್ತುಕೊಂಡು ನೋಡಿ, ಎಲ್ಲ ಮೇನ್ ಬೀದಿಗೆ ಬಂದು ಆ ಬುಟ್ಟಿಯ ಮೆರವಣಿಗೆಯ ಮೂಲಕ ದೇವಸ್ಥಾನದ ಕಡೆಗೆ ಹೋಗ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾದಂತಹ ಈ ಹಬ್ಬ, ನೋಡಲು ಅತ್ಯಂತ ಸುಂದರವಾದ ಹಬ್ಬ ಎನಿಸಿಕೊಂಡಿದೆ. ಎಲ್ಲರೂ, ಎಲ್ಲ ಸಮುದಾಯದವರೆಲ್ಲ ಸೇರಿ ಒಗ್ಗಟ್ಟಿನಿಂದ, ಐಕ್ಯತೆಯಿಂದ ತಮ್ಮ ತಮ್ಮ ಮನೆಯಿಂದ ಬೀದಿಗೆ ಬಂದು ಅಲ್ಲಿಂದ ಬುಟ್ಟಿಯನ್ನು ತಂದು ನೋಡಿ, ದೇವಸ್ಥಾನದ ಎದುರುಗಡೆ ಎಲ್ಲರೂ ತಮ್ಮ ತಮ್ಮ ಕುಟುಂಬಸ್ಥರು, ಹಿರಿಯರು, ಕಿರಿಯರು ಎನ್ನದೇ ಎಲ್ಲರೂ ಒಟ್ಟಿಗೆ ಸೇರಿ ನೃತ್ಯವನ್ನು
<laughs>
ಇದು ನೋಡಿ, ಗಣಗೋರ್ ಅಂತ ಮುಖ್ಯ ದೇವತೆ ಇವರು, ಈ ಗೌರಿ ಹಬ್ಬದ ಮುಖ್ಯಸ್ಥರು. ಇದು ಊರಿನ ನಾಯಕರು. ಅಲ್ಲಿ ಮೊದಲು ಆ Teej ಅನ್ನುವಂಥ ಸಸಿಯನ್ನು ಕಿತ್ತಿದ ನಂತರ ಇಡೀ ಊರಿನವರು ತಮ್ಮ ತಮ್ಮ ಬುಟ್ಟಿಯಿಂದ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಸೇರಿ ಅದನ್ನು ಕಿತ್ತಿ ಒಬ್ರಿಗೊಬ್ಬರು ಹಂಚಿ Teej ಹಬ್ಬವನ್ನು ಆಚರಣೆ ಮಾಡ್ತಾರೆ. ಅಲ್ಲದೆ ಮನೆಯ ದೇವತೆಗೆ ದೇವಸ್ಥಾನಗಳಲ್ಲಿ ಕೂಡ ಈ ತೀಜವನ್ನು ಸಮರ್ಪಿಸಲಾಗ್ತದೆ. ಮುತ್ತೈದೆಯರು ಈ Teej ಬಳ್ಳಿಯನ್ನು ತಮ್ಮ ತಮ್ಮ ಮಾಂಗಲ್ಯಕ್ಕೆ ಒಬ್ರಿಗೊಬ್ಬರು ಕಟ್ಟಿ ಅದನ್ನು ಸಂತಸವನ್ನು ಪಡ್ತಾರೆ. ನೋಡಿ, ಊರಿನ ಮುಖ್ಯಸ್ಥರೆಲ್ಲ ಸೇರಿ ಮುಖ್ಯ ಈ ದೇವಸ್ಥಾನದ ಎದುರುಗಡೆ ಸ್ಥಾಪಿಸಿದ ಈ ಗಣಗೋರ್ ದೇವಿಯನ್ನು ಶೀತಲಾದಿಂದ ಮುಂದೆ ಈ ಎಲ್ಲ ಬುಟ್ಟಿಗಳನ್ನು ತೆಗೆದುಕೊಂಡು ನದಿಯೋ ಅಥವಾ ಹಳ್ಳ ಕೊಳ್ಳದಲ್ಲಿ ಹಾಕಿ ಅದನ್ನು ವಿಸರ್ಜನೆಯನ್ನು ಮಾಡಿ ಈ ಹಬ್ಬವನ್ನು ಪೂರ್ಣಗೊಳಿಸಿ ಬಂದಿರುವ ಬಂಧು ಬಾಂಧವರಿಗೆಲ್ಲ ಊಟದೊಂದಿಗೆ ಎಲ್ಲ ತಮ್ಮ ತಮ್ಮ ಮನೆಗಳಲ್ಲಿ ಹಬ್ಬವನ್ನು ಮುಕ್ತಾಯ ಮಾಡ್ತಾರೆ. ಹೇಗಿತ್ತು ಫ್ರೆಂಡ್ಸ್, ಇದು ನಮ್ಮ Neelanagar ಬಾಗಲಕೋಟೆಯ Teej ಹಬ್ಬದಲ್ಲಿ ನಾನು ಭಾಗವಹಿಸಿ ಕಳೆದ ಕ್ಷಣಗಳು ಅತ್ಯಂತ ಅವಿಸ್ಮರಣೀಯ. ನನಗೆ ಈ ಹಬ್ಬವನ್ನು ನೋಡಿ ತುಂಬ ಸಂತೋಷ ಆಗಿ ಈ ವಿಡಿಯೋವನ್ನು ಮಾಡಿ ತಮ್ಮೆದುರಿಗೆ ಇಟ್ಟಿದ್ದೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋವನ್ನು ನೋಡಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮೊಟ್ಟ ಮೊದಲಿಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ. ಜೈ ಸೇವಾಲಾಲ್, ಜೈ ಮರಿಯಮ್ಮ. ಎಲ್ಲರಿಗೂ ಮತ್ತೊಮ್ಮೆ Teej ಹಬ್ಬದ ಶುಭಾಶಯಗಳನ್ನು ತಿಳಿಸುತ್ತಾ ಇವತ್ತಿನ ಈ ನನ್ನ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. Thank you, friends. से गोर भाईउन अज्जे कोळा Teej हब्बार शुभाशय। सेन ई वीडियो जापा ती जापा शेअर करो। आपण गोरमाटीर ई हब्बा सेजवडी देखेद, आपण संस्कृती कांई छ से देखताणी कतराई भी आपण आंग वेमलेचा तोई हमार संस्कृती हम छोडे कोनती। कतराई भी आपण मॉडर्न वे तोई आपण वेशभूषा आपणेन रेद। Thank you. जय सेवालाल, जय मरियम्मा।